ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮ ನರ್ಸರಿ ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ಪ್ರಸ್ತುತ ನಾವು ಯಥೇಚ್ಛವಾಗಿ ಸೀಬೆ ಗಿಡಗಳನ್ನ ಮತ್ತು ಎಲ್ಲಾ ತರಹದ ಹಣ್ಣಿನ ಗಿಡಗಳನ್ನ ನಾವು ಸಪ್ಲೈ ಮಾಡ್ತಾ ಇದ್ದೀವಿ ಕರ್ನಾಟಕದಾದ್ಯಂತ. ಸರಿಸುಮಾರು 3 ಲಕ್ಷಕ್ಕೂ ಹೆಚ್ಚು ತೈವಾನ್ ಸೀಬೆ ಗಿಡಗಳು, ಜಪಾನ್ ರೆಡ್ ಸೀಬೆಗಳನ್ನ ಕೊಟ್ಟಿದ್ದೀವಿ. ಸೊ ಇವತ್ತು ನಾವು ಒಬ್ಬ ನಮ್ಮ ರೈತ ಹತ್ರ ಬಂದಿದ್ದೀವಿ. ತುಂಬಾ ಅದ್ಭುತವಾಗಿ ಬೆಳೆದಿದ್ದಾರೆ. ಬಾರಪ್ಪ ನಿಂತ್ಕೊ, ಬಾರೋ ನೀನು ಯುವ ರೈತ, ಬಾರೋ. ಮುಂದಿನ ಪೀಳಿಗೆಗೆ ನಿಮ್ಮಂತವ್ರು ಈ ವ್ಯವಸಾಯದಲ್ಲಿ ಇಂಟ್ರೆಸ್ಟ್ ಇರಬೇಕು.
ಮಗ
ಹುಡುಗ ತುಂಬಾ ಇಂಟ್ರೆಸ್ಟ್ ಆಗಿದ್ದಾನೆ ವ್ಯವಸಾಯದ ಬಗ್ಗೆ, ಅವ್ರ ತಂದೆ ರೀತಿನೇ. ಸೊ ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ತಿಪ್ಪೇಶ್ ಒಡೆಯರ್ ಅಂತ, ಆಸಂದಿ.
ಆಸಂದಿ. ಯಾವ ಡಿಸ್ಟಿಕ್, ಯಾವ ತಾಲೂಕು ಬರುತ್ತೆ ಸರ್?
ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ. ಓಕೆ ಸರ್, ನಮ್ಮ ಕಾಂಟ್ಯಾಕ್ಟ್ ಯಾವ ತರ ಸಿಕ್ತು ಸರ್?
ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಿರ್ಬೇಕಾದ್ರೆ ನಮ್ಮ ಮಗ ಇವನು ನೋಡ್ತಾ ಇರ್ತಾನೆ.
ನಿಮ್ಮ ಮಗನೇ ನೋಡಿದ್ನಾ?
ಸರ್ ನೋಡ ಇಲ್ಲಿ ಗುಬ್ಬೇರ್ ಒಬ್ರು ಇದಾರೆ, ಆಮೇಲೆ ಇನ್ನೊಬ್ರು ಚಕ್ರಪಾಣಿ ಅಂತ ಇದ್ರು. ಅವಾಗ ನಮ್ಗೆ ಹತ್ರ ಕಾಂಟ್ಯಾಕ್ಟ್ ಯಾರಿದಾರೆ ಅವ್ರನ್ನ ನಿಮ್ಮನ್ನ ಕಾಂಟ್ಯಾಕ್ಟ್ ಮೊಬೈಲ್ ಅಲ್ಲಿ ನೋಡಿ ಚೆಕ್ ಮಾಡಿ.
ಸರ್ ಇದು ಎಷ್ಟು ಗಿಡ ತಗೊಂಡಿದ್ರಿ, ಎಷ್ಟು ದಿನ ಆಯ್ತು ತಗೊಂಡು?
ನಮಗೆ 350 ಗಿಡ ತಗೊಂಡಿದ್ವಿ. ನಿಮ್ಮ
350 ಗಿಡ. ಯಾವ್ದು ಗಿಡ ತಗೊಂಡಿದ್ರ ಸರ್?
ಲೈಟ್ ತೈವಾನ್ ಪಿಂಕ್ ಅಂತ.
taiwan light pink. ಹಾ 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 ಸರ್ ಇದು ಎಷ್ಟು ದಿನ ಆಗಿದೆ ಸರ್ ಹಾಕಿ?
ತಗೊಂಡಿದ್ವಿ. ಇದು 2 ತಿಂಗಳು ಈಗ 10 ದಿವಸ ಸರ್.
ಕರೆಕ್ಟ್ ಆಗಿ 2 ತಿಂಗಳು 10 ದಿವಸ ಅಷ್ಟೇನೆ.
ಅಷ್ಟೇ. ಅದ್ರ ಮೇಲೆ
ಯಾಕೆಂದ್ರೆ ನಿಮ್ಮ ಸೊಂಟದ ಭಾಗಕ್ಕೆ ಬಂದಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅಷ್ಟೇ ಸರ್.
ನೋಡಿ ಸ್ನೇಹಿತರೆ,
2ನೇ ತಾರೀಕು ತಗೊಂಡಿದ್ದು, ಇಲ್ಲಿ 2ನೇ ತಿಂಗಳಿಗೆ ಈಗ ಹೆಚ್ಚು ಕಮ್ಮಿ 10 ದಿವಸ ಆಯ್ತು ಸರ್.
ಹಾ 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 ಯಾವ ತಿಂಗಳಲ್ಲಿ ತಗೊಂಡಿದ್ದು?
11 ದಿವಸ ಆಯ್ತು. ತಿಂಗಳು ಮರ್ತೀನಿ.
ಈಗ 2 ತಿಂಗಳಲ್ಲಿ.
ಜಸ್ಟ್ ಈಗ ಸರ್.
ಹಾ ಹಾ ನನಗ್ ಗೊತ್ತಿರಂಗೆ ಇವ್ರಿಗೆ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದು ಸೆಪ್ಟೆಂಬರ್ ತಿಂಗಳಲ್ಲಿ ಕೊಟ್ಟಿರೋದು.
2ನೇ ತಾರೀಕು.
ಇದು ಅಕ್ಟೋಬರ್, ನವೆಂಬರ್, ಖಾಲಿ 2 ತಿಂಗಳು ಪ್ರಾಯದ ಗಿಡ ಇದು. ತುಂಬಾ ಖುಷಿ ಆಗ್ತಿದೆ, ಯಾಕೆ ಅಂದ್ರೆ 2 ತಿಂಗಳಿಗೆನೆ ಇಷ್ಟು ಮಟ್ಟಕ್ಕೆ ಬೆಳೆದಿರೋದ್ರಲ್ಲಿ ಇವರೇ ಫಸ್ಟ್ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಸರಿಸುಮಾರು ಒಂದು 3 ಅಡಿ ದಾಟಿ 4ನೇ ಅಡಿ ಸ್ಟೇಜ್ ಅಲ್ಲಿ ಇದೆ ಗಿಡ. ಮತ್ತೆ ಗಿಡ ಹೆಲ್ದಿ ಕೂಡ ಇದೆ, ನೀವು ನೋಡ್ಬೋದು. ತೋರಿಸಿ ಇಲ್ಲಿ ಚಿಗುರು ನೋಡಿ ಎಷ್ಟು ನೀಟಾಗಿದೆ ಅಂದ್ರೆ, ರೋಗ ರುಜಿನ ಏನೂ ಇಲ್ಲ, ಹೊಸ ಚಿಗುರು ಸೂಪರ್ ಆಗಿ ಬಂದಿದೆ. ಸೊ ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ. ಅವ್ರ ಹತ್ರನೇ ಕೇಳೋಣ ಯಾವ ರೀತಿ ನಾಟಿ ಮಾಡಿದ್ರು, ಯಾವ ತರ ಮಾಡಿದ್ರು ಅಂತ. ತುಂಬಾ ಇಂಟ್ರೆಸ್ಟ್ ಆಗಿ ಮಾಡ್ತಾ ಇದ್ದಾರೆ ಸರ್. ನಾಟಿ ಮಾಡ್ಬೇಕಾದ್ರೆ ಏನೇನ್ ಕೊಟ್ಟಿದ್ರಿ?
ಸರ್ ನಾಟಿ ಮಾಡೋದಕ್ಕಿಂತ ಮೊದಲು ಎಲ್ಲ ಕುಂಟೆ ಎಲ್ಲ ಹೊಡೆಸ್ಬಿಟ್ಟು ಸಿಂಗಲ್ ನೇಗ್ಲು ಒಂದು ಬರುತ್ತೆ, ಅದ್ರಲ್ಲಿ ಲೈನ್ ಮಾಡಿಸಿ.
ಲೈನ್ ಮಾಡ್ಸಿದ್ರಿ. ಹೌದು ಹೌದು, ಒಳ್ಳೇದು ಸರ್.
ಲೈನ್ ಮಾಡಿಸ್ಬಿಟ್ಟು ಒಂದ್ ಇಬ್ಬರು ಕರ್ಕೊಂಡು ಆಮೇಲೆ ನಮಗೆ ಗೊಬ್ಬರ ಕೊಟ್ಟಿದ್ರಲ್ಲ ನೀವು, ಒಂದ್ 3 ತರದ ಗೊಬ್ಬರ ಇತ್ತು.
ಟ್ರೈಕೋಡರ್ಮಾ, ಸೂಡೋಮೋನಸ್, ಪ್ಯಾಸ್ಲೋಮೆಸಿಸ್ ಮೂರ್ ತರದ್ದನ್ನು ಅವ್ರಿಗೆ ಗೊಬ್ಬರ ಕೊಟ್ಟಿದ್ರು. ಬೇವಿನ ಹಿಂಡಿ.
ಬೇವಿನ ಹಿಂಡಿ ಮಿಕ್ಸ್ ಮಾಡಿಬಿಟ್ಟು ಮಣ್ಣಲ್ಲಿ ಮಿಕ್ಸ್ ಮಾಡಿದ್ವಿ ಫಸ್ಟ್.
ಹೌದು.
ಆಳುಗಳ ಹತ್ರ ಚೆಕ್ ಮಾಡಿಸು, ಆಮೇಲೆ ಇಟ್ಕೊಂಡು ನಾವು ಸ್ವಲ್ಪ ಹಾಕಿ ನಿಮ್ಕಿಂತ ಬನ್ನಿ.
ಹೌದು.
ಒಂದ್ ಅರ್ಧ ಅಡಿ ನಿಮ್ಗೆ ಕೊಟ್ಟಿದ್ರ ಪಾಕೆಟ್ ಇದೆಯಲ್ಲ, ಪಾಕೆಟ್ ಲೆವೆಲ್ಗೆ ಮಣ್ಣು.
ಏನ್ ಅನಿಸ್ತು ಸರ್, ಗಿಡ ಚೆನ್ನಾಗಿರೋ ಕೊಟ್ಟಿದೀವಾ? ಹೇಗ?
ಚೆನ್ನಾಗಿದೆ ಸರ್, ನಮ್ಗೆ ಅದ್ರ ಬಗ್ಗೆ ಏನಿಲ್ಲ ಸರ್. ನಮ್ಗೇನ್ ಸರ್ ಹೋಗಿ ಬರೋದು ನೀವು ಸ್ವಲ್ಪ ದೂರ ಅನ್ನೋದಷ್ಟೇ.
ಹೌದು, ಆದ್ರೂ ನಿಮ್ಗೋಸ್ಕರ ನೀವು ನಾನು ಲಾಸ್ಟ್ ಟೈಮ್ ಬಂದಿದ್ದೆ, ನೀವು ಸಿಗ್ಲಿಲ್ಲ. ಬಟ್ ಈ ಟೈಮು ನಿಮ್ಗೋಸ್ಕರ ನಾನು ಸಿಕ್ಕಿದ್ದೀನಿ.
ಹೌದಾ ಸರ್?
ವಿತಿನ್ ನಿಮ್ಗೆ ನಾಟಿ ಮಾಡೋ 2 ತಿಂಗಳಿಗೆ ನಿಮ್ಗೆ ವಿಸಿಟ್ ಕೂಡ ಬಂದಿದ್ದೀನಿ.
ಬಂದಿರಿ.
ಸೊ ಕಟಿಂಗ್ ಹೇಳ್ಕೊಳ್ಳೋಣ ಅಂತ ಬಂದೆ. ಆಲ್ರೆಡಿ ನೀವು ಕಟಿಂಗು ಮಾಡಿದೀರಾ ಒಂದ್ ರೌಂಡ್, ಅಲ್ಲೇ ಬ್ರಾಂಚಸ್ ಬರ್ಸಿದೀರಾ, ಬಹಳ ಖುಷಿ ಆಗ್ತಿದೆ.
ಎಲ್ಲ ಕಟ್ ಮಾಡಿ
ಸೊ ನೋಡಿ ಸ್ನೇಹಿತರೆ, ನಾನು ಇವ್ರಿಗೆ ಪ್ರೂನಿಂಗ್ ಹೇಳ್ಕೊಡ್ತೀನಿ ಅಂತ ಬಂದಿದ್ದೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಆಲ್ರೆಡಿ ಇವ್ರು ಪ್ರೂನಿಂಗ್ ಒಂದ್ ರೌಂಡ್ ಮಾಡಾಕಿದ್ದಾರೆ. ಒಂದು ತಿಂಗಳಿಗೆ ಆಲ್ರೆಡಿ ಒಂದು ಪ್ರೂನಿಂಗ್ ಮಾಡಿ ಆಲ್ರೆಡಿ ಕೊಂಬೆಗಳನ್ನ ಬ್ರಾಂಚಸ್ಗಳನ್ನೆಲ್ಲ ತಗೊಂಡಿದ್ದಾರೆ. ನೀವು ನೋಡ್ಬೋದು, ಗಿಡಗಳೆಲ್ಲ ಆಲ್ರೆಡಿ ಎಲ್ಲ ಬ್ರಾಂಚಸ್ ಕೌಲು ಹೊಡೆದಿದ್ದಾವೆ. ಹಾಕಿರೋದು ಕಡಿಮೆ ನಂಬರ್ ಆಫ್ ಗಿಡ ಆದ್ರೂ ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಇನ್ನು ಮುಂದೆ ಕೂಡ ಇವ್ರಿಗೆ ಇದೇ ರೀತಿನೇ. ಈಗ ಸದ್ಯಕ್ಕೆ ಈಗ ಸರ್ ಏನೇನ್ ಗೊಬ್ಬರ ಕೊಟ್ಟಿದ್ರಿ ಅಂತ ಸ್ವಲ್ಪ ಹೇಳ್ತಾ ಹೋಗಿ. ಈಗ ಹೊಸದಾಗಿ ಹಾಕೋರ್ಗೆ ನಾವು ಇಂಥದ್ ಕೊಡಿ ಅನ್ನೋದಕ್ಕಿಂತ ನೀವೇನ್ ಕೊಟ್ಟಿದ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ನಿಮ್ಮ ಅನುಭವದ ಪ್ರಕಾರ.
ಒಂದು 19 19 ಇನ್ಫಾರ್ಮ್ ಕೊಟ್ಟಿದ್ರು ಗೊಬ್ಬರದ ಅಂಗಡಿಯಲ್ಲಿ.
19.
19. ಈಗ ನೆಕ್ಸ್ಟ್ ಒಂದ್ ತಿಂಗಳಿಗೆ ಅದಷ್ಟು ಕೊಟ್ಟೆ.
ನಾನ್ ನಿಮ್ಗೆ ಕೆಲವೊಂದು ಔಷಧಿಗಳು
ಹೇಳಿದ್ರಿ, ಅವೆಲ್ಲ ಔಷಧಿ ಹೊಡೆದ್ವಿ.
ಹ್ಯೂಮಿಕ್ ಆಸಿಡ್ ಕೊಟ್ಟಿದ್ರಾ?
ಕೊಟ್ಟಿದ್ರಿ.
ಬೇರೆಗೆ ಬೇರೆ ಬಿಡಕ್ಕೆ ಅಂತ.
ನಿಂಬ ನಿಲ್ ಅಂತ.
ನೀಮ್ ಆಯಿಲ್.
ನೀಮ್ ಆಯಿಲ್ ಅದೊಂದು ಕೊಟ್ಟಿದ್ರಿ.
ಹೌದೌದು. ನೋಡಿ ಸ್ನೇಹಿತರೆ, ಯಾವ್ದೇ ಗಿಡ ತಗೊಳ್ಳಿ, ಸ್ಟಾರ್ಟಿಂಗ್ ನಾಟಿ ಮಾಡಿ ಒಂದು 10ರಿಂದ 15 ದಿವಸದೊಳಗೆ humic acid fulvic acid combination ಸಿಗುತ್ತೆ ನಿಮ್ಗೆ. ಅದು ಕಪ್ಪಗಿರುತ್ತೆ ಪೌಡರ್ ಆಗಿರ್ಬೋದು ಅಥವಾ ಲಿಕ್ವಿಡ್ ಆಗಿರ್ಬೋದು.
ಲಿಕ್ವಿಡ್.
ಅದನ್ನ ಬೇರ್ ಬಿಡ್ಲಿಕ್ಕೆ ನೀವು ಫಸ್ಟ್ ಇಮಿಡಿಯೇಟ್ ಆಗಿ ಕೊಡ್ಬೇಕಾಗುತ್ತೆ. ಯಾಕೆಂದ್ರೆ ತುಂಬಾ ಜನ ಹೇಳ್ತಾರೆ 3 ತಿಂಗಳವರೆಗೂ 4 ತಿಂಗಳವರೆಗೂ ಏನು ಕೊಡಬೇಡಿ ಅಂತ. ದಯವಿಟ್ಟು ಆ ತರ ಕೆಲಸ ಮಾಡಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ನೀವು ಕೊಡ್ಲೇಬೇಕಾಗತ್ತೆ ಹ್ಯೂಮಿಕ್ ಆಸಿಡ್ ನ. ಹ್ಯೂಮಿಕ್ ಆಸಿಡ್ ಕೊಟ್ರೆ ಬೇರ್ ಪ್ರಮಾಣ ತುಂಬಾ ದೂರಕ್ಕೆ ಹೋಗುತ್ತೆ. ಒಂದು ಕಡ್ಡಿ ಇದ್ರೆ ಎತ್ಕೊಳ್ಳಿ, ಒಂದು ಬೇರ್ ತೆಗೆದು ತೋರ್ಸೋಣ, ನೆಮಟೋಡ್ಸ್ ಏನಾದ್ರು ಚೆಕ್ ಮಾಡೋಣ. ಸ್ನೇಹಿತರೆ, ಈಗ ಒಂದು ಸ್ವಲ್ಪ ನೆಮಟೋಡ್ಸ್ ಚೆಕಪ್ ಮಾಡೋಣ, ಬೇರೆ ಯಾವ ರೀತಿ ಬಿಟ್ಟಿದೆ ಅಂತ ನೋಡೋಣ.
ಬೇರೆಲ್ಲ ಹೊರಗೆ ಸರ್, ನಾವು ನೋಡ್ತಾ ಇರ್ತೀವಲ್ಲ.
ನೋಡಿ ನೋಡಿ ಸ್ನೇಹಿತರೆ, ಬಿಳಿ ಬೇರ್ ಅಂತಕ್ಕಂಥದ್ದು ಒಂದು ಚೂರು ನೆಮಟೋಡ್ಸ್ ಲಕ್ಷಣ ಎಲ್ಲೂ ಕಾಣ್ತಿಲ್ಲ. ಬಿಳಿ ಬೇರ್ ಅಂತಕ್ಕಂಥದ್ದು ಎಷ್ಟು ನೀಟಾಗಿ ಕಾಣ್ತಿದೆ ಅಂದ್ರೆ ನೀವು ನೋಡ್ಬೋದು.
ಮಣ್ಣು ಮನುಷ್ಯ.
ನೋಡಿ ಎಷ್ಟು ನೀಟಾಗಿ ಬಿಳಿ ಬೇರಿದೆ, ಎಲ್ಲೂ ಗಂಟು ರೋಗ ಆಗ್ಲಿ ಏನಿಲ್ಲ. ಬೇರೆ ಕಿತ್ತು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ನೀಟಾಗಿ ಬೇರೆ ಇದೆ. ಈ ಬೇರ್ ನೀಟಾಗಿತ್ತು, ಈ ಥರ ಬೆಳ್ಳಗಿತ್ತು, ಗಂಟಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮಗೆ ನೆಮಟೋಡ್ಸ್ ಇಲ್ಲ ಅಂತ ಅರ್ಥ. ಸೊ ಗಿಡನೂ ಅಷ್ಟೇ ನೋಡಿ ಎಷ್ಟು ಸ್ಟಿಲ್ಲಾಗಿ ನಿಂತಿದೆ. ಸರಿಸುಮಾರು ಒಂದು 2.5-3 ಅಡಿ ಇದೆ. ಇದ್ರಲ್ಲಿ ಆಲ್ರೆಡಿ ಪೀಚುಪಿಂದ ಬಂದು ಕಿತ್ತಾಕಿದ್ದಾರೆ ಇವ್ರು.
ಮುರಿದಾಗಿ ನೋಡಿ ಸರ್.
ನೋಡಿ ಇಲ್ಲೆಲ್ಲ ಪೀಚುಪಿಂದ ಎಲ್ಲ ಕಿತ್ತಿದ್ದಾರೆ.
ಇದ್ದು ಎಲ್ಲ ಇದ್ದು ಎಲ್ಲ.
ಸೊ ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಮೊಗ್ಗು ಬರ್ತಾವೆ?
ಒಂದೊಂದು 20 ಮೇಲ್ ಬಂದವ ಸರ್ ಅಂದ್ರೆ.
ಒಂದೊಂದು ಗಿಡಕ್ಕೆ
20 ಒಂದೊಂದು ಕಾಯಿ ನೋಡಿ ಎಷ್ಟಿದೆ ಇದ್ರಲ್ಲಿ.
ಹ್ಮ್ ಹ್ಮ್
ಹಂಗೆ ಹಂಗೆ ಇದೆ ಸರ್. ಹಂಗೆ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಹಾಕ್ತಿದ್ವಿ.
ಹಂಗಾರೆ ಎಷ್ಟು ಕಿತ್ತಿದ್ರ ಇದುವರೆಗೂ? ಒಂದಿಷ್ಟು ಕಿತ್ತಿದ್ದೀರಾ?
ಓ, ಜಾಸ್ತಿನೇ ಕಿತ್ತಿ ದಿನ ಕೀಳದೆ ಸರ್ ನಮ್ದು. ಮರಿತವ ಒಂದ್ ಕಡೆಯಿಂದ ಕಿತ್ಕೊಂಡು ಇರ್ತೇವಲ್ಲ, ಮತ್ತೆಲ್ಲ ಹಿಂದೆ ಬಂದು ಬಂದಿರ್ತವೆ.
ಹ್ಮ್ ಹ್ಮ್
ಹಂಗು ಮೀರಿ ಇಷ್ಟು ದಪ್ಪ ಆಗೇ ಬಿಟ್ಟವಲ್ಲ.
ಇದ್ ನೋಡಿ, ಇದು ಇಲ್ಲೆಲ್ಲ ಕರೆಕ್ಟ್ ಕಟ್ ಮಾಡಿದೀರಾ. ಇದೊಂದು ಉದ್ದ ಬಂದೈತಲ್ಲ, ಇದೊಂದು ಇಲ್ಲಿಗೆ ನೋಡಿ, ಇಲ್ಲಿ ಬಲಿತಾ ಐತೆ ನೋಡಿ ಇಲ್ಲಿ.
ಗೊತ್ತ ನೋಡಿ ನೋಡಿ.
ಈ ಬಲಿತಾ ಐತಲ್ಲ, ಇದು ಇಲ್ಲಿಗೆ ಬರುತ್ತೆ. ಈಗ ಇಲ್ಲಿ ಕಟ್ ಮಾಡಿ, ಇಲ್ಲಿ ಕಟ್ ಮಾಡಿ ಇಲ್ಲೊಂದ್ ಎರಡು ಕೌಲು ಹೊಡಿತವೆ.
ನಾಲ್ಕು.
ಏನಿಲ್ಲ, ಒಂದಿರೋದ್ ಎರಡು ಮಾಡ್ಕೋಬೇಕು, ಎರಡಿರೋದ್ ನಾಲ್ಕು ಮಾಡ್ಕೋಬೇಕು, ನಾಲ್ಕಿರೋದ್ ಎಂಟು ಮಾಡ್ಕೋಬೇಕು. ಒಟ್ನಲ್ಲಿ ನೆಕ್ಸ್ಟ್ ಬರೋದ್ರೊಳಗೆ ಈ ತರ ಛತ್ರಿ ಆಕಾರದಲ್ಲಿ ಇರ್ಬೇಕು ನಿಮ್ಗೆ, ಸರಿನಾ? ಸೊ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಎಲ್ಲಾ ಗಿಡನೂ ಹೆಲ್ದಿ ಆಗಿದಾವೆ.
ನೋಡಿ ಸರ್ ಹಂಗೆ.
ಏನ್ ತೊಂದರೆ ಇಲ್ಲ ನೋಡಿ, ಎಲ್ಲ ಬ್ರಾಂಚಸ್ ಚೆನ್ನಾಗಿ ಬಂದಿದಾವೆ, ಹೈಟು ಚೆನ್ನಾಗಿ ಬಂದಿದಾವೆ. ಏನಂತ ರೋಗನೂ ಕಾಣ್ತಿಲ್ಲ ನೀವು, ಯಾಕೆಂದ್ರೆ ಸ್ಪ್ರೇ ನಾವ್ ಹೇಳಿರೋದು ಹೊಡಿತಿದ್ದೀರಲ್ಲ, ಸೊ ರೋಗನೂ ಏನ್ ಕಾಣ್ತಿಲ್ಲ.
ಅದು ಈಗ ಬೇರು ಇದಾಗ್ದಂಗೆ ಕಂಟು ಆಗ್ದಂಗೆ.
ಇವಾಗ ಬೇಡ, 6ನೇ ತಿಂಗಳಿಗೆ ವೇಲಂ ಪ್ರೈಮ್ ಬೇಡ, ಸದ್ಯಕ್ಕೆ ಏನ್ ತೊಂದರೆ ಇಲ್ಲ. ಅಲ್ಲಲ್ಲ, ಇನ್ನು 4 ತಿಂಗಳಾಗ್ಲಿ, ಯಾಕಂದ್ರೆ ಕಾಸ್ಟ್ಲಿ ಔಷಧಿಗಳು ಸುಮ್ಮನೆ ಇವಾಗ ಬಿಟ್ರೆ ಪ್ರಯೋಜನ ಇಲ್ಲ. 6ನೇ ತಿಂಗಳಿಗೆ ನಾನು ಹೇಳ್ತೀನಿ ಔಷಧಿನ, ವೇಲಂ ಪ್ರೈಮು ಒಂದ್ ರೌಂಡ್ ಎಲ್ಲದಕ್ಕೂ ಬಿಡ್ರಿ. ಅದೇನ್ ನಿಮ್ಗೆ ಒಂದು ಅರ್ಧ ಲೀಟರ್ ತಗೊಂಡ್ರೆ ಸಾಕಾಗತ್ತೆ. ಸದ್ಯದ ಮಟ್ಟಿಗೆ ಗೊಣ್ಣೆ ಹುಳ ಎಲ್ಲ ಏನ್ ಕಡ್ದಿಲ್ಲ ತಾನೆ?
ಇಲ್ಲ ಸರ್, ಅದು ಅದಕ್ಕೆ ನಾನೇ ಬಗ್ ಬಗ್ ನೋಡಿದೆ ಸರ್.
ಏನಿಲ್ಲ ಅಲ್ವಾ?
ಸಿಕ್ಕಿಲ್ಲ. ಅದು ಗೊಬ್ಬರ ಹಾಕದ ಬಿಟ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್
ಈಗ ಅದಕ್ಕೆ ಇದನ್ನ ಬೇವಿನ ಹಿಂಡಿನೇ.
ಸರಿ ಸರಿ
ಬೇವಿನ ಹಿಂಡಿ ಈಗ 14 ಅದು ಗೊಬ್ಬರ
ಎಲ್ಲ ಓಕೆ ಸರ್, ಚೆನ್ನಾಗಿ ಬೆಳೀತಿದ್ದೀರಾ, ಹಿಂಗೆ ಬೆಳೀರಿ. ಇದೇ ಇಂಟ್ರೆಸ್ಟ್, ಇದೇ ಇದು ಕಾಳಜಿ ಮುಂದೆನೂ ಇರ್ಲಿ. ನೆಕ್ಸ್ಟ್ ಇನ್ನ ವಿಸಿಟ್ ಬರ್ತಿರ್ತೀವಿ, ಇನ್ನೊಂದ್ 2 ತಿಂಗಳು ಬಿಟ್ಟು ಬಂದಾಗ ಇನ್ನೂ ನಮ್ಮ ಇಟ್ಟು ಹೋಗ್ಲಿ ಅಂತ ಅನ್ಕೊಂತಿದೀನಿ. ಅಂದ್ ಹೋಗುತ್ತೆ ಗ್ಯಾರಂಟಿ. ಯಾಕಂದ್ರೆ ಇಷ್ಟು ಬೇಗ 2 ತಿಂಗಳಿಗೆ ಇಷ್ಟು ಮಟ್ಟಿಗೆ ಬೆಳೆಸಿದೀರಾ ಅಂದ್ರೆ ಇನ್ನೂ ಫಾಸ್ಟ್ ಆಗಿ ಬರುತ್ತೆ. ಮೈನ್ ನಿಮ್ದು ಏನ್ ಗೊತ್ತಾ ಪ್ಲಸ್ ಪಾಯಿಂಟ್, ಕಲ್ಲು ಮಿಶ್ರಿತ ಇದೆ ನಿಮ್ಮ ಭೂಮಿಲಿ.
ಎಲ್ಲ ಪೂರ್ತಿ ಇದೆ.
ಏನ್ ಹೇಳಿ, ಕಲ್ಲು ಭೂಮಿ ಬಂಗಾರದಂಗಿದೆ, ತುಂಬಾ ಒಳ್ಳೆ ಭೂಮಿ. ನಂಗೂ ಬಹಳ ಖುಷಿ ಆಯ್ತು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದ್ರೆ ಭೂಮಿ ತುಂಬಾ ಅದ್ಭುತವಾಗಿದೆ. ಕಲ್ಲು ಮಿಶ್ರಿತ ಇದೆ, ಕಲ್ಲು ಭೂಮಿ ಅಂತಾರಲ್ಲ, ಜೇಡಿ ಮಿಕ್ಸ್ ಇದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ನೀರ್ನ ಹಿಡಿದಿಟ್ಕೊಳತ್ತೆ.
ಇರುತ್ತೆ, ಕ್ಯಾಪ್ಸಿಕಮ್ ಬೆಳೆದಂತ ಜಾಗ ಸರ್ ಇದು.
ಅದೇ ಅದೇ
ಕ್ಯಾಪ್ಸಿಕಮ್ 25 ಟನ್ ಕ್ಯಾಪ್ಸಿಕಮ್ ಬೆಳೆದೀನಿ ಈ ಜಾಗ.
ನೋಡಿ, ಅದೇ ಅದೇ ಅದೇ
ಚಿಕ್ಕಮಗಳೂರು ಇದ್ರಲ್ಲೇ ನಂದು ಹೆಸರಿತ್ತು.
ಏನೋ ಸರ್, ನಿಮ್ ಭಾಗದಲ್ಲಿ ನಿಮ್ಗೆ ಫಸ್ಟ್ ಕೊಟ್ಟಿದೀವಿ, ಸುಮಾರು ಜನ ಕೊಟ್ಟಿದೀವಿ. ಬಟ್ ನಿಮ್ ಭಾಗದಲ್ಲಿ ನೀವು ಸಕ್ಸಸ್ ಆದ್ರೆ ನಿಮ್ಮನ್ನ ನೋಡಿ 4 ಜನ ನಮ್ಮ ಹತ್ರ ಬಂದೇ ಬರ್ತಾರೆ, ಏನೋ ಒಂದು ಹೊಸದ್ ಬೆಳೀತಿದ್ದಾರೆ ಅಂತ. ನಾವು ಬಂದ್ ಕೊಟ್ಟಾಗ ಸರ್, ನಾವು ಕೊಟ್ಟ ಗಿಡ ಎಷ್ಟುದ್ದ ಇದ್ದು ಸರ್?
ನಮ್ಮ ಈಗ ಕೊಟ್ಟಾಗ ಒಂದ್ ಅಡಿ
ಅಷ್ಟೇ ಅಲ್ವಾ? ತುಂಬಾ ಚಿಕ್ಕ ಗಿಡ. ನೀವು ಬಂದಾಗ ಏನ್ ಇಷ್ಟು ಚಿಕ್ಕವಿದಾವೆ ಅಂತ ಗೊಣಕೊಂಡು ತಗೊಂಡ್ರಿ. ನಿಮ್ ಹುಡುಗನು ಪಾಪ ಇವರೇ ಜೋಡಿಸ್ಕೊಂಡ್ರು. ಇವತ್ ನೋಡಿ ಎಷ್ಟು ನೋಡಿ ಸರ್, ಗಿಡ ಸೈಜ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ಕೆಲಸ ಇಂಪಾರ್ಟೆಂಟ್. ಗಿಡ ನೋಡಿ ಜಾಸ್ತಿ ಎಲ್ಲಾನು ಆಲ್ಮೋಸ್ಟ್ ಚೆನ್ನಾಗಿ ಬಂದಿದಾವೆ. ಮಳೆ ಜಾಸ್ತಿ ಆಗಿ ಎಷ್ಟೊಂದು 10 ಗಿಡ ಹೋಯ್ತಾ?
10ರಿಂದ 14 ಗಿಡ ಹೋಯ್ತು.
ಮಳೆ ಯಾಕಂದ್ರೆ ಹೆವಿ ಮಳೆ ಆಯ್ತು.
ಒಂದೊಂದಲ್ಲೇ ಇಲ್ಲೇ ಒಂದೊಂದು.
ಅದು ಕಾಮನ್ ಸರ್, ಯಾಕಂದ್ರೆ ಮಳೆ ಜಾಸ್ತಿ ಆದಾಗ ಯಾರು ತಡೆಯಕ್ಕಾಗಲ್ಲ ಅದನ್ನ. ಅದು ಬಿಟ್ರೆ ಎಲ್ಲ ಗಿಡಗಳು ಚೆನ್ನಾಗಿ ಬಂದಿದಾವೆ. ನೋಡಿ ಸ್ನೇಹಿತರೆ, ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ತೈವಾನ್ ಲೈಟ್ ಪಿಂಕ್ ಗಿಡಗಳು ಬೇಕಾದ್ರೆ, ಯಾಕಂದ್ರೆ ಪ್ರೂನಿಂಗ್ ತೋರ್ಸೋಣ ಅಂತ ಬಂದ್ರೆ ಪ್ರೂನಿಂಗ್ ಆಲ್ರೆಡಿ ಮಾಡಾಕಿದ್ದಾರೆ, ಬ್ರಾಂಚಸ್ ಆಲ್ರೆಡಿ ಬಂದ್ಬಿಟ್ಟಿದಾವೆ. ನಾನು ನೆಕ್ಸ್ಟ್ ಪ್ರೂನಿಂಗ್ ಇವ್ರಿಗೆ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಬಂದು. ಇದೆ ನೋಡಿ, ಪ್ರೂನಿಂಗ್ ಮಾಡಕ್ ಕಾರಣ ಅಷ್ಟೇ. ಏನ್ ಹೆಂಗ್ ಮಾಡಿದ್ರಿ ಸರ್ ಪ್ರೂನಿಂಗ್, ಏನ್ ನೋಡ್ಕೊಂಡ್ ಮಾಡಿದ್ರಿ?
ಈ ಯೂಟ್ಯೂಬ್ ಅಲ್ಲಿ ನೋಡಿದ್ವಲ್ಲ ಸರ್,
ನಮ್ಮವೆಲ್ಲ ವಿಡಿಯೋ ನೋಡಿದ್ರಾ?
ನೋಡಿ.
ನೋಡಿ ಸ್ನೇಹಿತರೆ, ದಯವಿಟ್ಟು ನಾನು ರೈತರಿಗೆ ಹೇಳೋದಿಷ್ಟೇನೆ, ಪ್ರತಿಯೊಂದು ಪ್ಲಾಟ್ಗೂ ಬಂದು ಪ್ರತಿಯೊಂದು ನಾವೇ ಕಟ್ ಮಾಡಿ ತೋರಿಸ್ಕೋಬೇಕು ಅನ್ನೋದ್ರ ಬದಲು ಈ ರೈತರ ತರ ಅವರಾಗವರೇ ಸ್ವಇಚ್ಛೆಯಿಂದ ನಮ್ಮ ವಿಡಿಯೋ ನೋಡ್ಕೊಂಡು ಕಟ್ ಮಾಡ್ಕೊಂಡು ಈ ರೀತಿ ತಗೊಂಡಿದ್ದಾರೆ. ಸೊ ಯೂಟ್ಯೂಬ್ ಇರೋದೇ ಮಾಹಿತಿಗೋಸ್ಕರ. ನಮ್ಮ ವಿಡಿಯೋಗಳನ್ನ ಫಾಲೋ ಅಪ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಹಿಂದೆಗಡೆ ತೆಗಿತಾ ಹೋಗ್ರಿ. 45 ದಿವಸಕ್ಕೆ ಫಸ್ಟ್ನೇ ಪ್ರೂನಿಂಗ್ ಯಾವ ಥರ ಮಾಡೋದಂತೆಲ್ಲ ವಿಡಿಯೋಸ್ ಇದಾವೆ, ಅವನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ Taiwan light pink, Japanese red diamond ಯಾವುದೇ ಗಿಡಗಳು, ಹಣ್ಣಿನ ಗಿಡಗಳು ಬೇಕಾದ್ರೆ ಆರಾಧನೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.